Hi, hello everyone, welcome my YouTube channel Chaitra vlog in Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ನಾನು ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋ ನೋಡಿ, ಹಾಗೆ ಕಮೆಂಟ್ ಮಾಡೋದು ಕೂಡ ಮರಿಬೇಡಿ. ನಮ್ಮೂರಲ್ಲಿ ಹೋಳಿ ಹಬ್ಬ ಅಂತ ನಡೆಯುತ್ತೆ. ಅಂದರೆ ತೇರಬ್ಬ ಆದ ಮಾರ್ನಿಂಗ್ ಬೆಳಗ್ಗೆಗೆ ಈ ಹೋಳಿ ಹಬ್ಬ ನಡೆಯುತ್ತೆ. ನಾನು ಹಿಂದೆ ಒಂದು ವಿಡಿಯೋ ಹಾಕಿದ್ದೀನಿ ತೇರಬ್ಬ. ಈ ಹೋಳಿ ಹಬ್ಬ ಬಂತು ಅಂದರೆ ಎಲ್ರಿಗೂ ಖುಷಿ ಅಂದರೆ ಖುಷಿ. ಯಾವಾಗ ಈ ಹೋಳಿ ಹಬ್ಬ ಬರುತ್ತೆ ಅಂತ ಕಾಯ್ತಿರ್ತಾರೆ. ಅದರ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ ನಮ್ಮೂರಲ್ಲಿ ಹೋಳಿ ಹಬ್ಬ. ಮಕ್ಕಳು ದೊಡ್ಡವರು ಎಲ್ಲ ಕೂಡ ಸೇರಿಕೊಂಡು.
ನಮ್ಮ ಮಕ್ಕಳು ಕೂಡ ಬೆಳಗ್ಗೆ 9 ಗಂಟೆಗೇ ತಿಂಡಿ ತಿಂದು ಆಲ್ರೆಡಿ ರೆಡಿ ಆಗಿಬಿಟ್ಟಿದ್ರು, ಹೋಳಿ ಆಡ್ತೀವಿ ಅಂತ ಹೇಳ್ಬಿಟ್ಟು. ಮಕ್ಕಳಿಗೆ ರಜೆ ಇರೋದ್ರಿಂದ ಅಂತೂ ಅವರಿಗಂತೂ ತುಂಬ ಖುಷಿ ಹೋಳಿ ಆಡೋದಕ್ಕೆ. ಅದಾದಮೇಲೆ ಹೋಳಿ ಎಲ್ಲ ಮುಗಿದ್ಮೇಲೆ ಎಲ್ಲ ಸ್ನಾನ ಮಾಡಿಕೊಂಡು ಬಂದು ದೇವಸ್ಥಾನದ ಹತ್ರನೇ ಊಟ ಕೂಡ ಮಾಡಿಸಿರ್ತಾರೆ. ದೇವರ ಮೆರವಣಿಗೆ ಎಲ್ಲ ಆದಮೇಲೆ ಇಲ್ಲಿ ಪೂಜೆ ಎಲ್ಲ ಮಾಡಿಬಿಟ್ಟು ದೇವಸ್ಥಾನದ ಗರ್ಭಗುಡಿ ಒಳಗಡೆನೇ ಕೂರಿಸ್ತಾರೆ.